ನಮಸ್ತೆ ಸ್ನೇಹಿತರೆ, ನಾನು ಈ ದಿನ ಯೂಟ್ಯೂಬ್ ನವೀನ್ ಮಾತಾಡ್ತಾ ಇದ್ದೀನಿ. ನಮ್ಮ A to Z Farming YouTube ಚಾನಲ್ಗೆ ಸ್ವಾಗತ. ಈ ದಿನ ಬಂದ್ಬಿಟ್ಟು ಬಕ್ರೀದ್ಗೆ ಸುಮಾರು ಜನ ನಮ್ಮ ಸಬ್ಸ್ಕ್ರೈಬರ್ಸು ಮತ್ತು ನಮ್ಮ ಫಾಲೋವರ್ಸು ಸುಮಾರು ಜನ ಫೋನ್ ಮಾಡಿ, ನಮ್ಮ ಫಾಲೋವರ್ಸು ಸುಮಾರು ಜನ ಫೋನ್ ಮಾಡಿ ಕೇಳ್ತಾ ಇದ್ದಾರೆ, ಏನಿ ಸರ್ ಈ ವರ್ಷ ಬಕ್ರೀದ್ಗೆ ಒಳ್ಳೊಳ್ಳೆ ಮರಿಗಳು ನೀವು ಯಾವುದು ಅಡ್ವರ್ಟೈಸ್ಮೆಂಟ್ ಮಾಡಲಿಲ್ಲ, ಏನಿಲ್ಲ, ಎಲ್ಲ ಪ್ರತಿ ವರ್ಷವೂ ಬರ್ತಾಯಿದ್ವಿ, ಬೆಸ್ಟ್ ಬೆಸ್ಟ್ ಪ್ರೈಸ್ ಮಾಡಿಕೊಡ್ತಾಯಿದ್ರಿ, ಈ ಸಲ ಏನು ಸರ್ ಯಾವುದು ಅಡ್ವರ್ಟೈಸ್ಮೆಂಟ್ ಮಾಡಲಿಲ್ಲ ಮತ್ತು ಮರಿಗಳಿದಾವ ಅಂತ ಹೇಳ್ಬಿಟ್ಟು ಸುಮಾರು ಜನ ಕಾಲ್ ಮಾಡಿ ಕೇಳ್ತಾಯಿದ್ರು. ಆದ್ರೂ ಈ ಸಲ ನಾನು ಸುಮಾರು ಮರಿಗಳು ಆಲ್ಮೋಸ್ಟ್ ಆಗಲೇ ಸೇಲ್ ಮಾಡಿಕೊಟ್ಟಿದ್ದೀನಿ. ಸುಮಾರು ಜನ ಕಸ್ಟಮರ್ಸ್ ಬಂದುಬಿಟ್ಟು ಇಲ್ಲೇ ನಮ್ಮ ಮನೆ ಹತ್ರನೇ ತಗೊಂಡೋಗಿದ್ದಾರೆ. ಈಗ ಬಂದುಬಿಟ್ಟು ನಮ್ಮ ರೈತರು ಇನ್ನೊಬ್ಬರು ಸಾಕಾಣಿಕೆ ಮಾಡ್ತಾಯಿದ್ದಾರೆ. ಇಲ್ಲಿ ಬಂದಿದ್ದೀನಿ, ಇವ್ರ ಹತ್ರ ಟೋಟಲ್ಲು 350 ಮರಿಗಳಿದ್ದಾವೆ. ಆಲ್ರೆಡಿ 100 ಮರಿ ಬುಕ್ಕಿಂಗ್ ಆಗಿ 100 ಮರಿ ಸೇಲ್ ಮಾಡಿಕೊಟ್ಟಿದ್ದೀನಿ ನಾನೇ. ಇವಾಗ ಆಲ್ಮೋಸ್ಟ್ ಇನ್ನೂ 250 ಮರಿಗಳಿದ್ದಾವೆ. ನೋಡಿ ಸ್ನೇಹಿತರೆ, ಯಾವುದೇ ನೀವು ಇವಾಗ ಮುಸಲ್ ಬಾಂಧವ್ರಿಗೆ ಹೇಳ್ತಾ ಇದ್ದೀನಿ, Bakrid ಹಬ್ಬಕ್ಕೆ ಇಲ್ಲಿ ಬನ್ನಿ, ಬೆಸ್ಟ್ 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 ಪ್ರೈಸ್ಗೆ ಅಂದರೆ ನಿಮಗೆ ಒಳ್ಳೊಳ್ಳೆ ಮರಿಗಳನ್ನ ಇಲ್ಲಿ ಸಿಗುತ್ತೆ. ರೈತರ ಹತ್ರ ಯಾವುದೇ ಇಲ್ಲಿ ದಳ್ಳಾಳಿಗಳಿಲ್ಲ, ಏನೂ ಇಲ್ಲ, ಏನೂ ಇಲ್ಲ. ಇಲ್ಲಿ ಬಂದುಬಿಟ್ಟು ನೀವು ಬೆಸ್ಟ್ ಪ್ರೈಸಿಗೆ ತಗೊಂಡೋಗ್ಬೋದು. ನಿಮ್ಗೆ ಎಲ್ಲೂ ಸಿಗೋದಕ್ಕೆ ಸಾಧ್ಯನೇ ಇಲ್ಲ ಈ ಪ್ರೈಸ್ಗೆ. ಒಳ್ಳೆ ಪ್ರೈಸ್ ಮಾಡಿಕೊಡ್ತಾರೆ. ಆಲ್ಮೋಸ್ಟು ನೀವು Bakrid ಹಬ್ಬಕ್ಕೆ ಪ್ರತಿ ವರ್ಷ ನಮ್ಮ ಹತ್ರ ಸಿಗುತ್ತೆ. ಈ ಸಲ ಬನ್ನಿ ನೋಡಿ, 300ರಿಂದ 350 ಮರಿಗಳಿದ್ವು, 100 ಮರಿ ಬುಕ್ಕಿಂಗ್ ಆಗಿದೆ ಆಲ್ರೆಡಿ. ಇನ್ನೂ 250 ಮರಿ ಇದೆ. ನಿಮಗೆ ಬೇಕಾದಂಥ ಮರಿ ಸೆಲೆಕ್ಷನ್ ಮಾಡಿ ನೀವು ಆರಿಸ್ಕೋಬೋದು. ಆ ಥರ ಮರಿಗಳು ಸಿಗುತ್ತೆ. ಬನ್ನಿ, ನಿಮಗೆ ಆ ರೈತರನ್ನು ಪರಿಚಯ ಮಾಡಿಕೊಡ್ತೀನಿ, ಅವ್ರ ಹತ್ರ ಮಾತಾಡೋಣ. ಸರ್ ನಮಸ್ತೆ.
ಸರ್ ನಮಸ್ತೆ.
ಸರ್ ನಿಮ್ಮ ಹೆಸರು?
ಅಂಬರೀಶ್ ರೆಡ್ಡಿ.
ಅಂಬರೀಶ್ ರೆಡ್ಡಿ. ಸರ್ ಇದು ಯಾವ ಊರು ಬರುತ್ತೆ ಸರ್?
ಸರ್ ಇದು ಗೌರಿಬಿದನೂರು ತಾಲೂಕು, ಮರಳೂರು ಗ್ರಾಮ, Chikkaballapur district.
Chikkaballapur district. Sir total ನೀವು 350 ಮರಿ ಇದೆ ಅಂತ ಹೇಳ್ತಾ ಇದ್ರಿ, ಆಲ್ರೆಡಿ 100 ಮರಿ ಬುಕ್ಕಿಂಗ್ ಆಗಿದೆ ಅಂತ ಇದ್ದೀರಾ.
ಹಾಂ, ಹೌದೌದು ಸರ್.
ಇನ್ನೂ ಎಷ್ಟು ಮರಿ ಇದಾವೆ ಸರ್ ನಿಮ್ಮ ಹತ್ರ ಬುಕ್ಕಿಂಗ್ಗೆ?
250 ಮರಿ ಇದೆ.
ಇನ್ನೂ 250 ಮರಿ ಇದ್ದಾವೆ.
100 ಮರಿ ಬುಕ್ಕಿಂಗ್ ಆಗಿದೆ.
100 ಮರಿ ಬುಕ್ಕಿಂಗ್ ಆಗಿ ಆಲ್ಮೋಸ್ಟ್ ತಗೊಂಡು ಹೋಗಿದ್ದಾರೆ.
ಸೊ ಒಂದು 70 ತೊಗೊಂಡೋಗಿದ್ದಾರೆ, ಇನ್ನೊಂದು 30 ಬಿಟ್ಟಿದ್ದಾರೆ ಇಲ್ಲೇ.
30 ಮರಿ ಯಾವ ಥರ ಸರ್ ಅದು?
ಹಾಂ,
ಯಾವ ಥರ ಅಂದರೆ ಇವತ್ತು ಬುಕ್ ಮಾಡಿ ಹೋಗಿದ್ದಾರೆ ಅಂದರೆ ಏನು ಗುರ್ತು ಮಾಡಿ ಹೋಗ್ತಾರೆ, ಯಾವ ರೀತಿ ಅಂತ?
ಅದೇ ಅವರು ಪೇಂಟ್ ಹಚ್ಚಿ ಹೋಗ್ತಾರೆ.
ಪೇಂಟ್ ಹಚ್ಬಿಟ್ಟು ಗುರ್ತು ಮಾಡಿ ಹೋಗ್ತಾರೆ, ಅದನ್ನು ಹಬ್ಬದ ದಿವಸ ತಗೊಂಡು ಹೋಗ್ತಾರೆ.
ಹಾಂ ಹಾಂ, ತೊಗೊಂಡೋಗ್ತಾರೆ.
ಆ ಥರನೂ ಆಪ್ಷನ್ ಇದೆಯಾ ಇಲ್ಲಿ?
ಆ ಥರನ ಆಪ್ಷನ್ ಇದೆ.
ಹೌದಾ?
ಹಾಂ
ಎಷ್ಟು ಮರಿ ಇದಾವೆ ಸರ್ ಸುಮಾರು ಈಗ?
ಸರ್, ಈಗ 250 ಇದೆ. ಈಗ 250 ಮರಿ ಇದೆ.
250 ಮರಿ ಇದೆ. ಹೌದಾ?
ಹಾಂ,
ಸುಮಾರು ನಮ್ಮ ಮುಸ್ಲಿಂ ಬಾಂಧವರು ಸುಮಾರು ಜನ ಏನು ಮಾಡ್ತಾ ಇದ್ದಾರೆ, ಎಲ್ಲೆಲ್ಲ ಹೋಗ್ಬಿಟ್ಟು ಸುಮಾರು ದುಡ್ಡು ಇಟ್ಬಿಟ್ಟು ಜಾಸ್ತಿ ಜಾಸ್ತಿ ಆಗುತ್ತೆ, ಮಧ್ಯವರ್ತಿಗಳ ಕಾಟ ಜಾಸ್ತಿ ಆಗೋಗ್ಬಿಟ್ಟಿದೆ. ರೈತರ ಹತ್ರ ತಗೊಂಡ್ರೆ ಬೆಸ್ಟಾ, ಅಲ್ಲಿ ತಗೊಂಡ್ರೆ ಬೆಸ್ಟಾ?
ರೈತರ ತಗೊಂಡ್ರೆ ಬೆಸ್ಟ್ ಸರ್. ಇಲ್ಲಿ ಯಾರು ದಲ್ಲಾಳಿ ಇಲ್ಲ, ಡೈರೆಕ್ಟು ಒಳ್ಳೆ ರೇಟ್ ಕೊಡ್ತೀವಿ.
ಹಾಂ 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 ಹೌದಾ ಸರ್? ನೋಡಿ ಸರ್, ಕ್ವಾಲಿಟಿ ನೋಡಿ, ಮರಿಗಳು ಯಾವ ಥರ ಇದ್ದಾವೆ ಅನ್ನೋದು. ಟೋಟಲ್ 250 ಮರಿ ಇನ್ನೂ ಇದ್ದಾವೆ. ಆಲ್ಮೋಸ್ಟ್ ಆಗಲೇ 100 ಮರಿ ಬುಕ್ಕಿಂಗ್ ಆಗಿದೆ. ಇನ್ನೂ 250 ಮರಿ ಉಳಿದಿದ್ದಾವೆ ಇವ್ರ ಹತ್ರ. ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿದ್ದಾವೆ ಮರಿಗಳು ಅನ್ನೋದು. ನೋಡಿ, ತುಂಬ ಚೆನ್ನಾಗಿದ್ದಾವೆ ಮರಿಗಳು.
ಸರ್, ಇಷ್ಟು ಮರಿಯಲ್ಲಿ ಇವಾಗ ಬಂದ್ಬಿಟ್ಟು ನಮ್ಗೆ ಯಾವ ಮರಿ ಬೇಕಾದ್ರೂ ಸೆಲೆಕ್ಷನ್ ಮಾಡ್ಕೋಬೋದಾ?
ಯಾವ್ದು ಬೇಕಾದರೂ ತೊಗೋಬೋದು. 250ರಲ್ಲಿ ನಿಮಗೆ ಒಂದು ಬೇಕಾದರೂ ಕೊಡ್ತೀವಿ, 100 ಬೇಕಾದರೂ ಕೊಡ್ತೀವಿ, ಪೂರಾ ಬೇಕಾದರೂ ಕೊಡ್ತೀವಿ.
ಬೆಸ್ಟ್ ಪ್ರೈಸ್ ಮಾಡಿಕೊಡ್ತೀರಾ?
ಒಳ್ಳೆ ಚೀಪ್ ಆ್ಯಂಡ್ ಬೆಸ್ಟಾಗಿ ಕೊಡ್ತೀವಿ.
ಹೌದಾ?
ಹಾಂ
ಹಾಂ ಹಾಂ ಹಾಂ, ಸರಿ ಸರಿ ಸರ್. ಸರ್, ಎಷ್ಟು ವರ್ಷದಿಂದ ಮಾಡ್ತಾಯಿದ್ದೀರಿ ನೀವು ಇದು?
ಸರ್, ನಾವು 3 ವರ್ಷದಿಂದ ಮಾಡ್ತಾಯಿದ್ದೀವಿ.
3 ವರ್ಷದಿಂದ.
ಹೌದು.
ಆಲ್ಮೋಸ್ಟು 2 ವರ್ಷ ಆಲ್ಮೋಸ್ಟ್ ಆಲ್ರೆಡಿ ಕೊಟ್ಟಿದ್ದೀರಾ ಇಲ್ಲೇ ಸುತ್ತು.
ಹಾಂ, ಕೊಟ್ಟಿದ್ದೀವಿ ಕೊಟ್ಟಿದ್ದೀವಿ ಸರ್, ಕೊಟ್ಟಿದ್ದೀವಿ.
ಸರ್, ಹಿಂದಿನ ವರ್ಷ ಎಷ್ಟು ಮರಿ ಸೇಲ್ ಮಾಡಿದ್ರಿ?
200 ಈ ಹೋದ ವರ್ಷನಾ?
ಹಾಂ, ಹೋದ ವರ್ಷ
ಹೋದ ವರ್ಷ 300 ಮರಿ ರೆಗ್ಯುಲರಾಗಿ ವರ್ಷ ಪೂರ್ತಿ ಇದ್ದೇ ಇರುತ್ತೆ ನಮ್ಮ ಹತ್ರ.
ಎಲ್ಲ ಇಲ್ಲೇ ಬಂದುಬಿಟ್ಟು ಪರ್ಚೇಸ್ ಮಾಡ್ತೀರಾ ಮತ್ತು ಬೆಂಗಳೂರು ಸೈಡನ್ನು ಕೊಡ್ತೀರಾ?
ಹಾಂ, ಇಲ್ಲಿ. ಹಾಂ, ಬೆಂಗಳೂರವ್ರಿಗೂ ಕೊಡ್ತೀವಿ, ಇಲ್ಲೇ ತೊಗೊಂಡೋಗ್ತಾರೆ.
ಸರ್, ಯಾವ್ಯಾವ ಭಾಗದಿಂದ ಬರ್ತಾರೆ ಸರ್ ಇಲ್ಲಿ ಪರ್ಚೇಸ್ ಮಾಡೋಕ್ಕೆ?
ಕೋಲಾರ, ಶಿಡ್ಲಘಟ್ಟ, ಚಿಕ್ಕಬಳ್ಳಾಪುರ, ಬೆಂಗಳೂರು ರೂರಲ್ಲು,
ಹಾಂ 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 ಹಾಂ, ಈ ಸುತ್ತ ಹ್ಞೂ ಎಲ್ಲ ಭಾಗದಿಂದನೂ ಬರ್ತಾರೆ.
ಮತ್ತು ತುಮಕೂರು ಎಲ್ಲ ಬರ್ತಾರೆ.
ಹಾಂ ಹಾಂ ಹಾಂ, ಸುಮಾರು ಕಾಂಟ್ಯಾಕ್ಟ್ ಇದೆ ಸರ್ ನಿಮಗೆ.
ಇದೆ ಇದೆ ಇದೆ.
ಹಾಂ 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 ಹಾಂ,
ಇಲ್ಲ, ನಾನು ಎಲ್ಲಿ ಯಾವ ಸಂತೆಗೂ ಹೋಗೋದಿಲ್ಲ. ದೊಡ್ಡ ಮರಿ ಎಲ್ಲ ಇಲ್ಲೇ ತೊಗೊಂಡೋಗ್ತಾರೆ, ಇಲ್ಲೇ ತೊಗೊಂಡೋಗ್ತಾರೆ.
ಎಲ್ಲ ಆಲ್ಮೋಸ್ಟ್ ಇಲ್ಲೇ ಬುಕ್ ಆಗ್ತವೆ. ಹಾಂ ಹಾಂ ಹಾಂ, ತುಂಬ ಚೆನ್ನಾಗಿದ್ದಾವೆ ಸರ್ ಮರಿಗಳು. ಯಾರು ಇಷ್ಟು ಆಪ್ಷನ್ ಕೊಡಲ್ಲ ಸರ್. ಎಲ್ಲ ನಾವು ಕೊಟ್ಟರೆ ಲಮ್ಸಮ್ಮ ಕೊಡ್ತೀವಿ, 60 ಕೊಡ್ತೀವಿ, 50 ಕೊಡ್ತೀವಿ ಅಂತಾರೆ. ನೀವೇ ಇಲ್ಲಿ ನೋಡಿ ಬೆಸ್ಟ್ ಪ್ರೈಸಲ್ಲಿ ಕೊಡ್ತಾ ಇದ್ದೀರಾ.
ಒಂದು ಬೇಕಾದರೂ ಕೊಡ್ತೀವಿ, ಎಲ್ಲ ಬೇಕಾದರೂ ಕೊಡ್ತೀವಿ.
ಹಾಂ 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 ಸರ್, ನೀವೇನು ತೂಕದ ಲೆಕ್ಕ ಕೊಡ್ತಾ ಇದ್ದೀರಾ ಇಲ್ಲ ಅಂದರೆ ಉಂಡೆ ಲೆಕ್ಕ ಕೊಡ್ತೀರಾ?
ಹ್ಞೂ,
ಯಾವ ರೀತಿ ಮರಿ ಕೊಡ್ತಾ ಇದ್ದೀರಾ?
ಅವ್ರು ಹೆಂಗೆ ಬೇಕಾದ್ರೆ ಹಂಗೆ ತೊಗೊಳ್ಬೋದು. ಉಂಡೆ ಬೇಕಾದರೆ ಉಂಡೆ ತೊಗೊಂಡೋಗ್ಬೋದು, ಕೆಜಿ ಲೆಕ್ಕ ಬೇಕಾದ್ರೆ ಕೆಜಿ ಲೆಕ್ಕ ತೊಗೊಂಡೋಗ್ಬೋದು.
ಹಾಂ, ಕೆಜಿ ಲೆಕ್ಕನೂ ಕೊಡ್ತೀರಾ?
ಹಾಂ, ಹಂಗೂ ಕೊಡ್ತೀವಿ.
ಬೆಸ್ಟ್ ಪ್ರೈಸ್ ಮಾಡಿಕೊಡ್ತೀರಾ ಬಂದರೆ?
ಬೆಸ್ಟ್ ಪ್ರೈಸ್ ಕೊಡ್ತೀವಿ,
ಹಾಂ ಹಾಂ ಹಾಂ, ಎಲ್ಲೇ ಹೋಗಿ ಅಲ್ಲಿ ಇಲ್ಲಿ 500 ರೂಪಾಯಿ, 600 ರೂಪಾಯಿ, 550 ರೂಪಾಯಿ ಕೊಡೋದ್ರ ಬದಲು ಇಲ್ಲಿ ಬಂದರೆ ಒಂದು ಬೆಸ್ಟ್ ಪ್ರೈಸ್ ಮಾಡಿಕೊಡಿ.
ಬೆಸ್ಟ್ ಪ್ರೈಸ್ ಕೊಡ್ತೀವಿ ಕೊಡ್ತೀವಿ.
ಹೌದಾ? Okay okay sir. Total ಇನ್ನೂ ಎಷ್ಟು ಮರಿ ಇದಾವೆ ಸರ್ ಇಲ್ಲಿ?
250 ಇದೆ ಸರ್, 250 ಇದೆ.
ಇನ್ನೂ 250 ಮರಿಗಳಿದ್ದಾವೆ.
ಹಾಂ,
ಹಾಂ ಹಾಂ ಹಾಂ, ಯಾರೇ ಬಂದ್ರೂ ಮರಿ ಸಿಗುತ್ತೆ.
ಸಿಗುತ್ತೆ ಸಿಗುತ್ತೆ.
ಹಾಂ, ಆಲ್ಮೋಸ್ಟ್ ಅಲ್ಲಿಗೆ 200 ಮರಿ ಬುಕ್ಕಿಂಗ್ ಆಗಿದ್ದಾವೆ.
ಹಾಂ, 100 ಮರಿ ಬುಕ್ಕಿಂಗ್ ಆಗಿದೆ.
ಹಾಂ, 70
350 ಇತ್ತು, 100 ಮರಿ ಬುಕ್ಕಿಂಗ್ ಆಗಿದೆ.
ಬುಕ್ಕಿಂಗ್. ಹಾಂ, ಸೊ ಎಲ್ಲ ತಗೊಂಡೋಗಿದ್ದಾರೆ.
ಒಂದು 70 ಮರಿ ತೊಗೊಂಡಿದ್ದಾರೆ, 30 ಮರಿ ಇನ್ನೂ ತೊಗೊಂಡೋಗ್ತಾರೆ ಈಗ.
ಓಕೆ ಓಕೆ ಸರ್. ನೋಡಿ ಸ್ನೇಹಿತರೆ, ತುಂಬ ಚೆನ್ನಾಗಿದ್ದಾವೆ ಮರಿಗಳು. ನಮ್ಮ ಮುಸ್ಲಿಂ ಬಾಂಧವರು ಬಂದ್ಬಿಟ್ಟು ನೋಡಿಬಿಟ್ಟು ಪರ್ಚೇಸ್ ಮಾಡ್ಬೋದು. ಇಲ್ಲಿ ಒಂದು ಮರಿ ಬೇಕಾದರೂ ಕೊಡ್ತಾರೆ. ಎಲ್ಲ ಆವ್ರೇಜು 30ಯಿಂದ 35, 40 ಕಿಲೋ ಬರೋವು ಇದ್ದಾವೆ. ಇದರಲ್ಲಿ 30 ಕಿಲೋ ಬರೋವು ಇದ್ದಾವೆ. ಎಲ್ಲ ತುಂಬ ಚೆನ್ನಾಗಿದ್ದಾವೆ ನೋಡಿ ಸ್ನೇಹಿತರೆ, ತುಂಬ ಚೆನ್ನಾಗಿದ್ದಾವೆ ಮರಿಗಳು. ಯಾರು ಈ ಥರ ಆಪ್ಷನ್ ಕೊಡಲ್ಲ ನಿಮಗೆ. ನೋಡಿ, ಇಷ್ಟು ಮರಿಯಲ್ಲಿ ನೀವು ಒಂದು ಮರಿ ಬೇಕಾದ್ರೂ ಸೆಲೆಕ್ಷನ್ ತಗೊಂಡೋಗ್ಬೋದು. ನಿನ್ನೆ ಎಲ್ಲ ನಮ್ಮ ಕಸ್ಟಮರ್ಸ್ ಬಂದಿದ್ರು, ಸಬ್ಸ್ಕ್ರೈಬರು, ಯೂಟ್ಯೂಬ್ ಕಸ್ಟಮರ್ಸು. ಅವ್ರಿಗೂ ಇಲ್ಲೇ ಬಂದುಬಿಟ್ಟು 10 ಮರಿ ಪರ್ಚೇಸ್ ಮಾಡ್ಕೊಂಡು ಹೋಗಿದ್ದಾರೆ ಸ್ನೇಹಿತರೆ. ಬೆಸ್ಟ್ ಪ್ರೈಸ್ ಮಾಡಿಕೊಟ್ಟಿದ್ದಾರೆ ರೈತರು ಇವರು. ಇನ್ನೂ ಒಂದು ವ್ಯಾಪಾರಸ್ಥರಾದರೆ ನೀವು ಸರ್, ವ್ಯಾಪಾರಸ್ಥರ ಹತ್ರ ಆದರೆ ಜಾಸ್ತಿ ಆಗ್ಬೋದು. ಇವ್ರು ರೈತರ ಹತ್ರ ಬೆಸ್ಟ್ ಪ್ರೈಸ್ಗೆ ಒಳ್ಳೆ ಪ್ರೈಸ್ ಮಾಡಿಕೊಡ್ತಾರೆ, ತಗೋಬೋದು. ರೈತರ ಹತ್ರ ಪರ್ಚೇಸ್ ಮಾಡ್ಬೋದು. ಆದರೆ ವ್ಯಾಪಾರಸ್ಥರ ಹತ್ರ ಪರ್ಚೇಸ್ ಮಾಡೋದು ಒಂದು ಸ್ವಲ್ಪ ಕಷ್ಟ ಆಗುತ್ತೆ. ನೋಡಿ ಮರಿಗಳು ನೋಡಿ, ತುಂಬ ತುಂಬ ಚೆನ್ನಾಗಿದ್ದಾವೆ. ಬನ್ನಿ ಸ್ನೇಹಿತರೆ, ಇಲ್ಲಿ ಒಳ್ಳೊಳ್ಳೆ ಮರಿಗಳು ಸಿಗುತ್ತೆ ನೋಡಿ. ನೋಡಿ, ಈ ಥರ ಆಪ್ಷನ್ ಯಾರೂ ಕೊಡಲ್ಲ ಕರ್ನಾಟಕದಲ್ಲಿ. ಬೆಸ್ಟ್ ಪ್ರೈಸ್, ಬೆಸ್ಟಲ್ಲಿ ಬೆಸ್ಟ್ ಪ್ರೈಸ್ ಮಾಡಿಕೊಡ್ತಾರೆ ಇವರು.
ಸರ್, ನಿಮ್ಮ ಮೊಬೈಲ್ ನಂಬರ್ಸ್ ಒಂದು ಸ್ವಲ್ಪ ಹೇಳ್ತೀರಾ sir?
Sir, 83 10 61 7445.
83 10 61 7445.
ಹ್ಞೂ.
ಈ ನಂಬರ್ಗೆ ಕಾಲ್ ಮಾಡಿದ್ರೆ ಲೊಕೇಶನ್ ಕಳಿಸ್ತೀರಾ? ಇಲ್ಲಿಗೆ ಬಂದರೆ ಮರಿಗಳು ಸಿಗುತ್ತೆ?
ಸಿಗುತ್ತೆ ಸರ್.
ಕರೆಂಟ್ ಲೊಕೇಶನ್ ಕಳಿಸ್ಕೊಡಿ. ನಮ್ಮ ಕಸ್ಟಮರ್ ಯಾರೇ ಬರಲಿ, ನಮ್ಮ ಸಬ್ಸ್ಕ್ರೈಬರು, ಬೆಸ್ಟ್ ಪ್ರೈಸ್ ಮಾಡಿಕೊಡಿ ಸರ್.
ಸರಿ ಸರಿ ಸರ್, ಆಯ್ತು ಆಯ್ತು. ಆಯ್ತು ಸರ್.
ಹಾಂ.
ಆಯ್ತು ಸರ್, ಕಳಿಸ್ಕೊಡ್ತೀವಿ, ಕೊಡ್ತೀವಿ ಸರ್.
Okay okay sir. ನೋಡಿ ಸ್ನೇಹಿತರೆ, ತುಂಬ ಚೆನ್ನಾಗಿದ್ದಾವೆ ನೋಡಿ ಮರಿಗಳು, ಎಷ್ಟು ಆ್ಯಕ್ಟಿವ್ ಇದ್ದಾವೆ ಎಲ್ಲ. 35, 30, 40, ನಿಮ್ಗೆ ಯಾವ ತೂಕಕ್ಕೆ ಬೇಕಾದ್ರೂ ಮರಿ ಸಿಗುತ್ತೆ ಇದರಲ್ಲಿ. ನೋಡಿ, ಇನ್ನೂ 250 ಮರಿಗಳಿದ್ದಾವೆ. ಅದರಲ್ಲಿ ನಿಮ್ಗೆ ಯಾವ ಮರಿ ಬೇಕಾದ್ರೂ ಸೆಲೆಕ್ಷನ್ನು, ಒಂದು ಮರಿ ಬೇಕಾದರೂ ತಗೋಬೋದು, 10 ಮರಿ ಬೇಕಾದರೂ ತಗೋಬೋದು. ಸೆಲೆಕ್ಷನ್ ನಮ್ಗೆ ಇಷ್ಟ ಬಂದಿದ್ದ ಮರಿ ಇಟ್ಕೋಬೋದು ಇದರಲ್ಲಿ. ಆ ಥರ ಆಪ್ಷನ್ ಕೊಡ್ತಾರೆ, ಯಾರೂ ಕೊಡಲ್ಲ ಕರ್ನಾಟಕದಲ್ಲಿ.